ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಶ್ರೀಕೃಷ್ಣನು ಬೃಂದಾವನದಲ್ಲಿ ನಡೆಸಿದ ಲೀಲೆಗಳನ್ನು ಹೇಳುವ 35ನೆಯ ಅಧ್ಯಾಯಕ್ಕೆ ಸ್ವಾಗತ. ಗೋಕುಲದಲ್ಲಿ ಪ್ರತಿನಿತ್ಯವೂ ಒಂದಲ್ಲ ಒಂದು ಅನಾಹುತಗಳು ನಡೆಯುತ್ತಿರುವುದು. ಆ ಎಲ್ಲ ಅನಾಹುತಗಳಿಂದಲೂ ಭಗವಂತನಾದ ಶ್ರೀಕೃಷ್ಣನು ಲೀಲಾಜಾಲವಾಗಿ ಪಾರಾಗುತ್ತಿದ್ದರು. ಮನುಷ್ಯ ಮಾತ್ರರಾದ ತಾಯಿ ತಂದೆಯರಾದ ಯಶೋದೆ ಮತ್ತು ನಂದಗೋಪರಿಗೆ ಇನ್ನಿಲ್ಲದ ಆತಂಕವಾಗಿ ಕೊನೆಗೆ ಸಮಸ್ತ ಪರಿವಾರವನ್ನು ಕರೆದುಕೊಂಡು ಗೋಕುಲವನ್ನು ಬಿಟ್ಟು ಬೃಂದಾವನಕ್ಕೆ ಬರುತ್ತಾರೆ. ಬೃಂದಾವನಕ್ಕೆ ಬಂದ ಮೇಲೆ ರಾಮಕೃಷ್ಣರು ತಮ್ಮ ವಯಸ್ಸಿನ ಬಾಲಕರೊಡನೆ ಕರುಗಳನ್ನು ಅಟ್ಟಿಕೊಂಡು ಬೆಟ್ಟ ಗುಡ್ಡಗಳಿಗೆ ಹೋಗುವುದಕ್ಕೆ ಮೊದಲಾಯಿತು. ಒಂದು ದಿನ ಅವರು ಹೀಗೆ ಕರುಗಳನ್ನು ಅಟ್ಟಿಕೊಂಡು ಗೊಲ್ಲ ಹುಡುಗರೊಡನೆ ಹೋಗುತ್ತಿರುವಾಗ ವತ್ಸನೆಂಬ ದೈತ್ಯನು ಅಲ್ಲಿಗೆ ಬಂದನು. ಅವನು ಕರುವಾಗಿ ಕರುಗಳ ನಡುವೆ ಸೇರಿದನು. ಆದರೆ ಶ್ರೀಕೃಷ್ಣನ ಕಣ್ಣು ಆ ಕರುವು ಕಳ್ಳಕರು ಎಂದು ಕಂಡುಹಿಡಿಯಿತು. ಅಣ್ಣನಿಗೆ ಹೇಳಿ ಮೆಲ್ಲಗೆ ಅದರ ಬಳಿಗೆ ಹೋಗಿ ಅದರ ಹಿಂಗಾಲುಗಳನ್ನು ಹಿಡಿದು ಗರಗರನೆ ತಿರುಗಿಸಿ ಅದನ್ನು ಒಂದು ಬೇಲದ ಮರದ ಮೇಲೆ ಎಸೆದನು. ಬೇಲದ ಕಾಯೂ ಬಿತ್ತು, ಅದರೊಡನೆ ಸತ್ತ ರಾಕ್ಷಸನ ದೇಹವೂ ಬಿತ್ತು. ಇನ್ನೊಂದು ದಿನ ಅಣ್ಣ ತಮ್ಮಂದಿರು ಬುತ್ತಿಯನ್ನು ಕಟ್ಟಿಕೊಂಡು ತಿರುಗುತ್ತಿದ್ದರು. ಬಿಸಿಲಾಗಿ ಬಾಯಾರಿದ ಕರುಗಳ ಗುಂಪಿಗೆ ನೀರು ಕುಡಿಸಲೆಂದು ನದಿ ತೀರಕ್ಕೆ ಹೋದರು. ಅಲ್ಲಿ ಬಂಡೆಯ ಗಾತ್ರದ ಬಕವೊಂದು ಕುಳಿತಿತ್ತು. ಅದು ಓಡಿ ಬಂದು ಕೃಷ್ಣನನ್ನು ಹಿಡಿದು ನುಂಗಿತು. ಎಲ್ಲರೂ ಇನ್ನೇನು ಗತಿಯೆಂದು ಹೆದರಿ ಹೋದರು. ಆದರೇನು, ಬಕನು ಶ್ರೀಕೃಷ್ಣನನ್ನು ನುಂಗಲಾದೀತೆ. ಆ ಬಕನಿಗೆ ಗಂಟಲು ಹಿಡಿಯಿತು. ಬೆಂಕಿಯನ್ನು ನುಂಗಿದಂತಾಗಿ ತಡೆದುಕೊಳ್ಳಲಾರದೆ ಉಗಿದು ಬಿಟ್ಟನು. ತನ್ನೊಡೆಯನಾದ ಕಂಸನ ಅಪ್ಪಣೆಯನ್ನು ನೆರವೇರಿಸಬೇಕೆಂದು ಮತ್ತೆ ಕೃಷ್ಣನನ್ನು ಕುಕ್ಕಲು ಬಂದನು. ಕೃಷ್ಣನು ತಾನೇ ಹೋಗಿ ಆ ಬಕನ ಕುಕ್ಕು ಹಿಡಿದು ಜೊಂಡು ಹುಲ್ಲನ್ನು ಸೀಳುವಂತೆ ಸೀಳಿಬಿಟ್ಟನು. ಇನ್ನೊಂದು ದಿನ ರಾಮ ಕೃಷ್ಣರು ತಮ್ಮ ಮಿತ್ರರೊಡನೆ ವನಭೋಜನಕ್ಕೆ ಹೊರಟರು. ಗುಂಪಿಗೆ ಗುಂಪೇ ಸಂತೋಷದಿಂದ ಕುಣಿಯುತ್ತಿದೆ. ಆ ಹುಡುಗಾಟಗಳೇನು, ಆ ಕೂಗುಗಳೇನು, ಆ ನಗುವೇನು, ಕೊಳಲು ಕೊಂಬುಗಳೇನು, ಹೀಗೆ ಕುಣಿದು ಕುಪ್ಪಳಿಸುತ್ತಾ ಅವರು ವನಕ್ಕೆ ಹೋದರು. ಹೀಗೆ ಎಲ್ಲರೂ ಸಂತೋಷದಲ್ಲಿ ಮುಳುಗಿ ಮೈಮರೆತಿರುವಾಗ ಅಘಾಸುರನು ಬಂದನು. ಅಮೃತವನ್ನು ಕುಡಿದು ಅಮರರಾದ ದೇವತೆಗಳೂ ಕೂಡ ಆ ಅಘಾಸುರನಿಗೆ ಹೆದರುವರು. ಅವನು ಪೂತನೆಯ ಅಣ್ಣನು, ಬಕಾಸುರನ ತಮ್ಮನು. ಕೃಷ್ಣನನ್ನು ಕೊಂದು ಸತ್ ಅಕ್ಕ ತಂಗಿಯರಿಗೆ ಸಂತೋಷವನ್ನು, ಅಣ್ಣ ಮತ್ತು ತಂಗಿಯರಿಗೆ ಸಂತೋಷವನ್ನು ಉಂಟು ಮಾಡಬೇಕೆಂದು ಅವನು ಹೆಬ್ಬಾವಾಗಿ ಕರುಗಳು ಬಾಲಕರು ಬರುವ ದಾರಿಯಲ್ಲಿ ಬಾಯಿ ತೆರೆದುಕೊಂಡು ಮಲಗಿದನು. ತೆರೆದ ಬಾಯಿಯ ಕೆಳದುಟಿಯು ನೆಲದ ಮೇಲೆ ಇದ್ದರೆ ಮೇಲಿನ ತುಟಿಯು ಮೋಡಗಳನ್ನು ಮುಟ್ಟುತ್ತಿತ್ತು. ಹಲ್ಲುಗಳು ಕೋಡುಗಲ್ಲುಗಳಂತಿದ್ದವು. ಗೋಪಾಲಕರು ನಿಜವನ್ನು ಅರಿಯದೆ ಅದೇನು ಹೆಬ್ಬಾವಿನ ಬಾಯೋ ಏನೋ ಅಥವಾ ಬೇರೆ ಏನೋ ಎಂದುಕೊಂಡರು. ಅವರು ಹತ್ತಿರಕ್ಕೆ ಬರುತ್ತಿದ್ದ ಹಾಗೆಯೇ ಆ ಹೆಬ್ಬಾವು ಅವರನ್ನು ಬಾಯೊಳಕ್ಕೆ ಸೆಳೆದುಕೊಂಡಿತು. ಅವರನ್ನು ರಕ್ಷಿಸಲು ಕೃಷ್ಣನು ಅದರ ಬಾಯೊಳಕ್ಕೆ ನುಗ್ಗಿದನು. ನೇರವಾಗಿ ಹೋಗಿ ಆ ರಾಕ್ಷಸನ ಗಂಟಲಲ್ಲಿ ನಿಂತು ಬೆಳೆದನು. ಉಸಿರಾಡುವುದಕ್ಕೆ ಅವಕಾಶವಿಲ್ಲದೆ ಆ ಅಘಾಸುರನು ಪ್ರಾಣವನ್ನು ಬಿಟ್ಟನು. ಹೀಗೆ ಹೆಬ್ಬಾವಿನ ರೂಪವಾಗಿದ್ದ ಅಘಾಸುರನು ಸಾಯಲು ಕೃಷ್ಣನು ಕರುಗಳನ್ನು ಗೋಪಬಾಲಕರನ್ನು ಕರೆದುಕೊಂಡು ಹಿಂತಿರುಗಿ ಬಂದನು. ಆ ಮಹಾಸರ್ಪ ಶರೀರದಿಂದ ಒಂದು ದೊಡ್ಡ ಬೆಳಕು ಬಂದು ಕೃಷ್ಣನನ್ನು ಸೇರಿತು. ಮತ್ತೊಮ್ಮೆ ಶ್ರೀಕೃಷ್ಣನು ಮಿತ್ರರನ್ನು ಕರುಗಳನ್ನು ಕರೆದುಕೊಂಡು ಯಮುನಾ ತೀರದ ಮರಳು ದಿಣ್ಣೆಗಳಲ್ಲಿ ಆಡುತ್ತಾ ನಿಂತನು. ಹಾಗೆ ಬಹಳ ಹೊತ್ತು ಇದ್ದ ಮೇಲೆ ಎಲ್ಲರೂ ಬುತ್ತಿಗಳನ್ನು ತಿಂದು ನೀರು ಕುಡಿದು ವಿಶ್ರಮಿಸಿಕೊಂಡರು. ಕರುಗಳು ಹತ್ತಿರದಲ್ಲಿಯೇ ಇದ್ದವು. ಚತುರ್ಮುಖನು ಅಂದರೆ ಚತುರ್ಮುಖ ಬ್ರಹ್ಮನು ಶ್ರೀಕೃಷ್ಣನನ್ನು ನೋಡಿ ಆತನ ಮಹಿಮೆಯನ್ನು ಇನ್ನೂ ನೋಡಬೇಕೆಂದು ಕರುಗಳನ್ನು ಗೋಪಾಲಕರನ್ನು ಮರೆಮಾಡಿದನು. ಕೃಷ್ಣನು ಅಷ್ಟು ಹೊತ್ತು ಹುಡುಕಿ ನೋಡಿ ಚತುರ್ಮುಖ ಬ್ರಹ್ಮನು ಅವುಗಳನ್ನು ಮರೆಮಾಡಿರುವನೆಂದು ತಿಳಿದು ಎಷ್ಟು ಕರುಗಳಿದ್ದವೋ, ಎಷ್ಟು ಹುಡುಗರಿದ್ದರೋ ಅಷ್ಟು ಕರುಗಳು ಅಷ್ಟು ಹುಡುಗರು ತಾನೇ ಆದನು. ಅದೇ ರೂಪದಿಂದಲೇ ಗೋಕುಲಕ್ಕೆ ಬಂದು ಮನೆ ಮನೆಗೂ ಹೋದನು. ಹೀಗೆ ಒಂದು ವರ್ಷ ಕಳೆಯಿತು. ಚತುರ್ಮುಖನು ಬಂದು ಸರ್ವರೂಪನಾಗಿರುವ ಶ್ರೀಕೃಷ್ಣನನ್ನು ಕಂಡು ಆಶ್ಚರ್ಯಪಟ್ಟು, ನನ್ನ ಮಾಯೆಯಲ್ಲಿ ಶ್ರೀ ಮಹಾವಿಷ್ಣುವಾದ ಈತನ ಮಾಯೆಯಲ್ಲಿ ಎಂದು ಮುಂದೆ ಬಂದು ಆತನಿಗೆ ನಮಸ್ಕಾರ ಮಾಡಿದನು. ಎಲೈ ಮಹಾಮಹಿಮನೇ, ಮನ್ನಿಸು. ಅಗ್ನಿಯಲ್ಲಿ ಹುಟ್ಟಿದ ಜ್ವಾಲೆಯು ಅಗ್ನಿಯಲ್ಲೇ ತನ್ನ ಶಕ್ತಿಯನ್ನೆಂತೂ ತೋರಲಾರದು. ಹಾಗೆಯೇ ನಾನೂ ನಿನ್ನನ್ನು ಮರಳುಗೊಳಿಸಲಾರನು. ನನ್ನ ಅಪರಾಧವನ್ನು ಕ್ಷಮಿಸು ಎಂದನು. ಶ್ರೀಕೃಷ್ಣನ ಅಪ್ಪಣೆಯನ್ನು ಪಡೆದು ಸತ್ಯಲೋಕಕ್ಕೆ ಹೋದನು. ಚತುರ್ಮುಖನ ಮಾಯೆಯಿಂದ ಮರೆಯಾಗಿದ್ದ ಗೊಲ್ಲ ಹುಡುಗರು ಶ್ರೀಕೃಷ್ಣನನ್ನು ಕಂಡ ಕೂಡಲೇ, ನಾವು ನೀನು ಬರಲಿಲ್ಲವೆಂದು ಒಂದು ತುತ್ತು ತಿಂದಿಲ್ಲ, ಊಟ ಮಾಡೋಣ ಎಂದರು. ಕೃಷ್ಣನು ನಗುತ್ತಾ ಅವರೊಡನೆ ಊಟ ಮಾಡಿ ಸಂಜೆಯಾಗುತ್ತಲೂ ಅವರೊಡನೆ ಕರುಗಳನ್ನು ಅಟ್ಟಿಕೊಂಡು ಗೋಕುಲಕ್ಕೆ ಬಂದನು. ರಾಮಕೃಷ್ಣರು ದೊಡ್ಡವರಾದರು. ಕರುಗಳನ್ನು ಕಾಯುತ್ತಿದ್ದವರಿಗೆ ಈಗ ದನವನ್ನು ಕಾಯುವ ವಯಸ್ಸಾಯಿತು. ಅವರಿಬ್ಬರು ಹಸುಗಳ ಮಂದೆಯನ್ನು ಮುಂದೆ ಬಿಟ್ಟುಕೊಂಡು ತಾವು ಕೊಳಲನ್ನು ಊದುತ್ತಾ ಹೋಗುವರು. ಗೋಪ ಬಾಲಕರು ಕೃಷ್ಣ ಲೀಲೆಗಳನ್ನು ವರ್ಣಿಸುತ್ತಾ ಹಿಂದೆ ಹೋಗುವರು. ಎಲ್ಲರೂ ಗೋವರ್ಧನಗಿರಿಯ ಸುತ್ತಮುತ್ತಿನ ಬೃಂದಾವನ ಪ್ರಾಂತಗಳಲ್ಲಿ ಸುತ್ತುವರು. ಶ್ರೀ ಕೃಷ್ಣನೊಮ್ಮೆ ಅಲ್ಲಿ ಕೂಗುವ ಹಕ್ಕಿಗಳ, ದುಂಬಿಗಳ ಧ್ವನಿಯನ್ನು ಅನುಕರಿಸುವನು. ಇನ್ನೊಮ್ಮೆ ಕ್ರೂರ ಮೃಗಗಳು ಕೂಗಿದಾಗ ಹೆದರಿಕೊಂಡವನಂತೆ ಅವಿತುಕೊಳ್ಳುವನು. ಇನ್ನೊಮ್ಮೆ ಆಟವಾಡಿ ಬಳಲಿ ಗೋಪಾಲಕರ ತೊಡೆಯ ಮೇಲೆ ಮಲಗಿದ ಅಣ್ಣನ ಕಾಲುಗಳನ್ನು ಒತ್ತುವನು. ಇನ್ನೊಮ್ಮೆ ಅಣ್ಣನೊಡನೆ ಕುಣಿಯುವನು, ಹಾಡುವನು. ಇನ್ನೊಮ್ಮೆ ಇಬ್ಬರು ಸೇರಿ ನೆಗೆದಾಡುವ, ಕುಸ್ತಿ ಮಾಡುವ ಗೋಪಾಲರನ್ನು ಕಂಡು ಭಲೆ ಎನ್ನುವರು. ಮತ್ತೊಮ್ಮೆ ತಾನೇ ಮಲ್ಲಯುದ್ಧದಲ್ಲಿ ಬಳಲಿ ಗೋಪ ಬಾಲಕರ ತೊಡೆಯ ಮೇಲೆ ತಲೆಯಿಟ್ಟು ಮಲಗುವನು, ಅವರಿಂದ ಕಾಲು ಒತ್ತಿಸಿಕೊಳ್ಳುವನು, ಬೀಸಣಿಗೆಯಿಂದ ಗಾಳಿ ಬೀಸಿಸಿಕೊಳ್ಳುವನು. ಹೀಗೆ ಆ ಹಳ್ಳಿಯ ಹುಡುಗರೊಡನೆ ತಾನೂ ಹಳ್ಳಿಯ ಹುಡುಗನಂತೆ ಆಟವಾಡುತ್ತಿದ್ದನು. ಒಂದು ದಿನ ಗೋಪ ಬಾಲಕರು ರಾಮ ಕೃಷ್ಣರ ಬಳಿಗೆ ಬಂದು, ಮಿತ್ರರೇ, ಇಲ್ಲೊಂದು ತಾಳೆಯ ವನವಿದೆ. ಅಲ್ಲಿ ದೊಡ್ಡ ದೊಡ್ಡ ತಾಳೆಯ ಮರಗಳು ಇವೆ. ಅಲ್ಲಿ ಹಣ್ಣುಗಳು ಬೀಳುತ್ತಲೂ ಇರುತ್ತವೆ, ಬಿದ್ದೂ ಇರುತ್ತವೆ. ಆದರೆ ಅಲ್ಲಿ ಧೇನುಕನೆಂಬ ದೈತ್ಯನಿದ್ದಾನೆ. ಅವನು ಕತ್ತೆಯ ಆಕಾರವಾಗಿದ್ದಾನೆ. ತನ್ನಂತೆಯೇ ಇರುವ ತನ್ನ ನೆಂಟರೊಡನೆ ಅಲ್ಲಿ ಸೇರಿಕೊಂಡು ಇತರರು ಯಾರೂ ಅಲ್ಲಿಗೆ ಬರದಂತೆ ಮಾಡಿರುವನು. ನೋಡು, ಆ ತಾಳೆಯ ಹಣ್ಣುಗಳ ಸುಗಂಧವು ಇಲ್ಲಿಯವರೆಗೂ ಹಬ್ಬಿರುವುದು ಎಂದರು. ಆಗ ರಾಮಕೃಷ್ಣರು ನಡೆಯಿರಿ ಎಂದು ಅವರೊಡನೆ ಆ ತಾಳೆಯ ತೋಪಿಗೆ ಹೋದರು. ಬಲರಾಮನು ಒಂದು ಭಾರಿಯ ಮರವನ್ನು ಹಿಡಿದು ಅಲ್ಲಾಡಿಸಿದನು. ಹಣ್ಣುಗಳು ಬೇಕಾದ ಹಾಗೆ ಉದುರಿದವು. ಹುಡುಗರು ಅದನ್ನು ಕೇಕೆ ಹಾಕಿಕೊಂಡು ತಿಂದರು. ಈ ಗದ್ದಲವನ್ನು ಕೇಳಿ ಧೇನುಕನು ಅವನ ಪರಿವಾರದವರು ಬಂದರು. ಧೇನುಕನು ಬಂದು ಬಲರಾಮನನ್ನು ಒದ್ದನು. ಬಲರಾಮನು ಅವನ ಹಿಂಗಾಲುಗಳನ್ನು ಒಂದೇ ಕೈಯಿಂದ ಹಿಡಿದು ಗರಗರನೆ ತಿರುಗಿಸಿ ಒಂದು ಮರದ ಮೇಲೆ ಎಸೆದನು. ಆ ಧೇನುಕನು ರಾಮನ ಕೈಗೆ ಸಿಕ್ಕಿದಾಗಲೇ ಸತ್ತನು. ಅವನ ದೇಹವು ಬಿದ್ದ ಪೆಟ್ಟಿಗೆ ಆ ಮರವು ಮುರಿದು ಇನ್ನೊಂದರ ಮೇಲೆ ಬಿತ್ತು, ಅದು ಮುರಿದು ಇನ್ನೊಂದರ ಮೇಲೆ ಬಿತ್ತು. ಹೀಗೆ ಹಲವಾರು ಮರಗಳು ಉರುಳಿದವು.
ಧೇನುಕನ ಪರಿವಾರದವರಿಗೂ ಧೇನುಕನ ಗತಿಯೇ ಆಯಿತು. ರಾಮ ಕೃಷ್ಣರ ಪರಾಕ್ರಮವನ್ನು ಕಂಡು ದೇವತೆಗಳು ಸಂತೋಷದಿಂದ ಹೂ ಮಳೆಗರೆದರು. ಅಂದಿನಿಂದ ಆ ದೈತ್ಯನ ಹಾವಳಿ ಇಲ್ಲವಾಯಿತು. ಆ ವನದಲ್ಲಿ ಗೋಪರು ನಿರ್ಭಯವಾಗಿ ಹಣ್ಣು ತಿಂದರು. ಹಸುಗಳು ಸಂತೋಷವಾಗಿ ಹುಲ್ಲು ಮೇಯ್ದವು. ಹೀಗೆ ಬೃಂದಾವನದಲ್ಲಿ ಸುಖ ಸಂತೋಷಗಳಿಂದ ಸಂಚರಿಸುತ್ತಿದ್ದ ಶ್ರೀಕೃಷ್ಣನು ಒಮ್ಮೆ ಗೋಪಾಲಕರೊಡನೆ ಕಾಳಿಯನ ಮಡುವಿಗೆ ಹೋದನು. ಆ ಮಡುವಿನಲ್ಲಿ ಕಾಳಿಯನೆಂಬ ಒಂದು ಮಹಾಸರ್ಪವಿತ್ತು. ಆ ಸರ್ಪದ ವಿಷದಿಂದ ಆ ಮಡುವಿನ ನೀರೆಲ್ಲವೂ ಕುದಿಯುತ್ತಿರುವುದು. ಆ ಭಾಗದಲ್ಲಿ ಆಕಾಶದಲ್ಲಿ ಹಾರಿ ಬಂದ ಪಕ್ಷಿಗಳು ಆ ವಿಷವೇಗವನ್ನು ಸಹಿಸಲಾರದೆ ಸತ್ತು ಬೀಳುವವು. ಆ ಮಡುವಿನ ತಡಿಗೆ ಬಂದ ಪ್ರಾಣಿಗಳು ಕೂಡ ವಿಷದ ಗಾಳಿಯು ಸೋಕುತ್ತಲೂ ಮಡಿದು ಬೀಳುವವು. ಗೋಪಾಲಕರು ಅದೇ ಗತಿಯನ್ನು ಅನುಭವಿಸಿದರು. ಆ ಸ್ಥಳಕ್ಕೆ ಬರುತ್ತಲೂ ಅವರಿಗೆ ಬಹಳ ಆಯಾಸವಾಯಿತು, ಬಾಯಾರಿಕೆಯಾಯಿತು. ಬೇಗನೆ ಹೋಗಿ ನದಿಯ ನೀರನ್ನು ಕುಡಿದರು. ಅದರ ಫಲವಾಗಿ ಎಲ್ಲಿದ್ದರೋ ಅಲ್ಲಲ್ಲಿ ಬಿದ್ದು ಪ್ರಾಣ ಬಿಟ್ಟರು. ಶ್ರೀಕೃಷ್ಣನು ಅದನ್ನು ಕಂಡು, ಸರಿ, ಕಾಳಿಯನನ್ನು ಇಲ್ಲಿಂದ ಹೊರಡಿಸುವ ಕಾಲ ಬಂತು ಎಂದುಕೊಂಡನು. ಆ ವಿಷದ ಮಡುವು ಆತನಿಗೆ ಏನು ತಾನೇ ಮಾಡಲು ಸಾಧ್ಯ? ಮಗ್ಗುಲಲ್ಲಿದ್ದ ಒಂದು ಈಚಲು ಮರವನ್ನೇರಿ ಮಡುವಿಗೆ ಧುಮುಕಿದನು. ಆ ಮಡುವನ್ನು ಕಲಕಿದನು. ವಿಶಾಲವೂ ಆಳವೂ ಆದ ಆ ಮಡುವು ಆತನ ಹೊಡೆತಕ್ಕೆ ಅಲ್ಲಾಡಿ ಹೋಯಿತು. ಮಹಾಶಬ್ದದಿಂದ ದೊಡ್ಡ ದೊಡ್ಡ ತೆರೆಗಳನ್ನು ಎಸೆಯುತ್ತಾ ಮೊರೆಯಿತು. ಆ ಮಡುವಿನಲ್ಲಿದ್ದ ಕಾಳಿಯನು ಅಲ್ಲಿ ಆದ ಅಲ್ಲೋಲ ಕಲ್ಲೋಲದಿಂದ ಕೋಪಗೊಂಡು ನಿರುವೆಡೆಯಿಂದ ಈಚೆಗೆ ಬಂದನು. ತಾನಿರುವ ಮಡುವನ್ನು ಧೈರ್ಯವಾಗಿ ಕಲಕುತ್ತಿರುವ ಆ ಹುಡುಗನನ್ನು ನೋಡಿ ಅವನನ್ನು ಸುತ್ತಿಕೊಂಡು ಹೆಡೆಗಳಿಂದ ಹೊಡೆದು ಹೊಡೆದು ಕಚ್ಚಿದನು. ಶ್ರೀಕೃಷ್ಣನ ದೇಹಕ್ಕೆ ಸುತ್ತಿಕೊಂಡನು. ಶ್ರೀಕೃಷ್ಣನು ಇರಲೆಂದು ಒಂದು ಗಳಿಗೆ ಹಾಗೆಯೇ ಇದ್ದನು. ಇತ್ತ ಗೋಕುಲದಲ್ಲಿ ಅಪಶಕುನಗಳಾದವು. ಬೆಂಕಿಯ ಮಳೆಯಾಯಿತು. ಅಲ್ಲಿನವರು ಹೆದರಿ ಹಸುಗಳನ್ನು ಹುಡುಗರನ್ನು ಹುಡುಕಿಕೊಂಡು ಓಡಿ ಬಂದರು. ಹೆಜ್ಜೆಗಳ ಗುರುತಿನಿಂದ ಅವರ ಹಾದಿಯನ್ನು ಗುರುತಿಸಿಕೊಂಡು ಕಾಳಿಯ ಮಡುವಿಗೆ ಹೋದರು. ಅವರ ಜೊತೆಯಲ್ಲಿದ್ದ ಬಲರಾಮನು ಮಾತ್ರ ಧೈರ್ಯವಾಗಿದ್ದನು. ಮಿಕ್ಕವರೆಲ್ಲರಿಗೂ ಕೃಷ್ಣನಿಗೆ ಏನಾಗಿರುವುದೋ ಎಂದು ದಿಗಿಲು. ಅವರು ಹೆದರಿದುದಕ್ಕೆ ತಕ್ಕಂತೆ ಕೃಷ್ಣನು ಹಾವಿಗೆ ಸಿಕ್ಕಿಬಿದ್ದಿದ್ದಾನೆ. ಆ ಹಾವಾದರೂ ಹಾವೇ, ಭಾರೀಯಾಗಿ ತೊಲೆಯ ತುಂಡಿನಂತಿರುವ ಹಾವು ಅದನ್ನು ಅದರ ಸುತ್ತುಗಳಲ್ಲಿ ಸಿಕ್ಕಿರುವ ಕೃಷ್ಣನನ್ನು ಕಂಡು ಗೋಕುಲಕ್ಕೆ ಗೋಕುಲವೇ ಅಯ್ಯೋ ಎಂದಿತು. ಹೆಂಗಸರು ಮಕ್ಕಳಿರಲಿ, ಗೋಪಾಲಕರಿರಲಿ, ನಂದನೆ ಅಲ್ಲಾಡಿ ಹೋದನು. ಎಲ್ಲರೂ ತಾವು ಮಡುವಿನಲ್ಲಿ ಬಿದ್ದು ಹೋಗುವುದೆಂದು ಹೊರಟರು. ರಾಮನು ಅವರನ್ನೆಲ್ಲ ಕಷ್ಟದಿಂದ ತಡೆದು ನಿಲ್ಲಿಸಿದನು. ಶ್ರೀಕೃಷ್ಣನು ಇದೆಲ್ಲವನ್ನು ಕಂಡು ಸುಮ್ಮನಿರಬಾರದೆಂದು ತನ್ನ ಶರೀರವನ್ನು ಬೆಳೆಸಿದನು. ಆ ದೇಹವು ಬೆಳೆದಷ್ಟಾಯಿತು. ಬೆಳೆದ ಆ ಶರೀರದ ಒತ್ತಡವನ್ನು ತಡೆಯಲಾರದೆ ಕಾಳೀಯನ ಹಿಡಿತವು ಸಡಿಲಿತು. ಆ ಹಾವು ಜಾರಿ ಬಿದ್ದು ಹೋಯಿತು. ಆದರೂ ಆ ಸರ್ಪವು ಹೆಡೆಗಳನ್ನು ಬಿಚ್ಚಿಕೊಂಡು ನಿಮಿರಿ ನಿಂತು ಮೂಗಿನ ಹೊಳ್ಳೆಗಳಿಂದ ವಿಷವನ್ನು ಉಗುಳುತ್ತಾ, ರೋಷದಿಂದ ಮೊರೆಯುತ್ತಾ, ಬೆಂಕಿಯ ಕೆಂಡದಂತಿರುವ ಕಣ್ಣುಗಳಿಂದ ದುರದುರನೆ ನೋಡುತ್ತಾ, ಹೆಡೆ ಹೆಡೆಯಿಂದಲೂ ಕವಲು ನಾಲಿಗೆಗಳನ್ನು ಚಾಚುತ್ತಾ ಆ ಕೃಷ್ಣನನ್ನು ನೋಡುತ್ತಾ ನಿಂತಿತು. ಶ್ರೀಕೃಷ್ಣನು ಅದನ್ನು ಹಿಡಿಯಬೇಕೆಂದು ಅದರ ಸುತ್ತಲೂ ಸುಳಿದಾಡಿದನು. ಅದು ಶ್ರೀಕೃಷ್ಣನನ್ನು ಹಿಡಿಯಬೇಕೆಂದು ಹೊಂಚಿ ನಿಂತಿತು. ಶ್ರೀಕೃಷ್ಣನು ಹಾರಿ ಅದರ ಹೆಡೆಯನ್ನು ಏರಿದನು. ಹಾವು ಅವನನ್ನು ಕೆಡಹಿಕೊಳ್ಳಬೇಕೆಂದು ಯತ್ನಿಸಿತು, ಸಾಧ್ಯವಾಗಲಿಲ್ಲ. ಕೃಷ್ಣನು ಆ ಕಾಳಿಯನ ಹರಡಿದ ತಲೆಗಳ ಮೇಲೆ ಕುಣಿಯಲು ಮೊದಲು ಮಾಡಿದನು. ದಿವ್ಯ ರತ್ನಗಳಿಂದ ಕೂಡಿ ಮೆರೆಯುತ್ತಿದ್ದ ಆ ಕಾಳಿಯನ ಹೆಡೆಗಳು ಕೃಷ್ಣನ ಕಾಲು ತುಳಿತಕ್ಕೆ ಸಿಕ್ಕಿ ಮುರಿದು ಹೋದವು. ಶ್ರೀಕೃಷ್ಣನ ಪಾದಗಳು ಕೆಂಪಾಗಿ ಚಿಗುರಿದಂತಾಯಿತು. ಮುರಿದ ಹೆಡೆಗಳು ರಕ್ತವನ್ನು ಕಾರಿದವು. ಕಣ್ಣುಗಳು ಮುಚ್ಚಿ ಹೋದವು. ಹೀಗಾಗಿ ಜೋಲುತ್ತಿರುವ ಹೆಡೆಗಳನ್ನು ಹೊತ್ತುಕೊಂಡು ನಿರ್ಬಲನಾದ ಕಾಳಿಯನು, ಪುರುಷೋತ್ತಮನೇ, ನೀನೇ ಗತಿ ಎಂದು ಮನಸ್ಸಿನಿಂದಲೇ ನಮಸ್ಕಾರ ಮಾಡಿದನು. ಮದಗರ್ವಿತನಾದ ಕಾಳಿಯನಿಗೆ ಚೆನ್ನಾಗಿ ದಂಡನೆಯಾಯಿತೆಂದು ದೇವತೆಗಳು ಹಿಗ್ಗಿ ಪುಷ್ಪವೃಷ್ಟಿಯನ್ನು ಮಾಡಿದರು. ಇತ್ತ ಕಾಳಿಯನ ಪತ್ನಿಯರು ಇನ್ನು ಸಾವಕಾಶ ಮಾಡಿದರೆ ಕಾಳಿಯನ ಜೀವಕ್ಕೆ ಗಂಡಾಂತರ, ತಮ್ಮ ಪತಿಯು ಉಳಿಯುವಂತಿಲ್ಲವೆಂದು ಮಕ್ಕಳು ಮರಿಗಳನ್ನೆಲ್ಲ ಮುಂದಿಟ್ಟುಕೊಂಡು ಜಗತ್ಪತಿಯಾದ ಶ್ರೀಕೃಷ್ಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈಮುಗಿದು ನಾನಾ ವಿಧವಾಗಿ ಹೊಗಳಿದರು. ದುಷ್ಟರನ್ನು ನಿಗ್ರಹಿಸುವುದಕ್ಕಾಗಿಯೇ ಹುಟ್ಟಿರುವ ಎಲೈ ಸ್ವಾಮಿಯೇ, ನೀನು ನಮ್ಮ ಪತಿಯನ್ನು ದಂಡಿಸಿದುದು ನ್ಯಾಯವೇ ಆದರೂ ಇದು ದಂಡವಲ್ಲ, ಅನುಗ್ರಹ. ನಮ್ಮನ್ನು ನಮ್ಮ ಮಕ್ಕಳನ್ನು ನೋಡಿ ಇವನನ್ನು ಸಲಹು ಎಂದು ಬೇಡಿಕೊಂಡರು. ಆಗ ಕೃಷ್ಣನು ಅವರಿಗೆ ಮಂಗಳವಾಗಲೆಂದು ಕೆಳಗಿಳಿದನು. ಆ ವೇಳೆಗೆ ಕಾಳಿಯನಿಗೆ ಮೂರ್ಛೆಯು ಬಂದಿತ್ತು. ಕೃಷ್ಣನು ಇಳಿದ ಮೇಲೆ ಮೆಲ್ಲನೆ ಚೇತರಿಸಿಕೊಂಡು ಕಣ್ಣು ಬಿಟ್ಟು ಕೃಷ್ಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನನ್ನನ್ನು ಕ್ಷಮಿಸು, ನಾನು ಹುಟ್ಟಿರುವುದು ಜ್ಞಾನವಿಲ್ಲದ ಸರ್ಪ ಜಾತಿಯಲ್ಲಿ. ಈ ಜಾತಿಯೇ ಬಹು ಕೋಪವುಳ್ಳದ್ದು. ನೀನು ನಿನ್ನ ಮಾಯೆಯನ್ನು ತೆಗೆದು ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡನು. ಆಗ ಕೃಷ್ಣನು, ನೀನು ಇನ್ನು ಮುಂದೆ ಇಲ್ಲಿರಬೇಡ, ನಿನ್ನ ಪರಿವಾರವನ್ನೆಲ್ಲ ಕರೆದುಕೊಂಡು ರಮಣಕ ದ್ವೀಪಕ್ಕೆ ಹೋಗು. ನಿನ್ನ ತಲೆಯ ಮೇಲೆ ನನ್ನ ಕಾಲಿನ ಗುರುತುಗಳಿವೆ. ಗರುಡನು ಮುಂದೆ ನಿನ್ನನ್ನು ನಿನ್ನ ಪರಿವಾರದವರನ್ನು ಬಾಧಿಸುವುದಿಲ್ಲ ಎಂದು ಅನುಗ್ರಹ ಮಾಡಿದನು. ಹಿಂದೆ ಕಾಳಿಂಗನು ಗರುಡನನ್ನು ಕಚ್ಚುವುದಕ್ಕೆ ಹೋಗಿ ಆತನ ರೆಕ್ಕೆಯ ಹೊಡೆತದಿಂದ ನೊಂದು ರಮಣಕ ದ್ವೀಪದಿಂದ ಓಡಿಬಂದು ಈ ಯಮುನೆಯ ಮಡುವನ್ನು ಸೇರಿಕೊಂಡಿದ್ದನು. ಗರುಡನು ಅಲ್ಲಿದ್ದ ಒಂದು ಭಾರಿಯ ಮೀನನ್ನು ಸೌಭರಿಯು ಬೇಡವೆಂದರೂ ಭಕ್ಷಿಸಿ, ಮತ್ತೆ ನೀನಿಲ್ಲಿ ಬಂದರೆ ಸತ್ತು ಹೋಗುವೆ ಎಂದು ಆತನಿಂದ ಶಾಪವನ್ನು ಹೊಂದಿದ್ದನಾಗಿ ಅಲ್ಲಿಗೆ, ಅಂದರೆ ಆ ಮಡುವಿಗೆ ಬರುತ್ತಿರಲಿಲ್ಲ. ಈಗ ಗರುಡನ ಭಯವಿಲ್ಲವೆಂದು ಶ್ರೀಕೃಷ್ಣನ ಅನುಗ್ರಹವಾಗಲು ಕಾಳಿಂಗನು ತನ್ನವರೊಂದಿಗೆ ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿ ಹೊರಟು ಹೋದನು. ಕಾಳೀಯನು ಹೋಗುತ್ತಲೂ ಮಡುವಿನ ನೀರೆಲ್ಲ ಮತ್ತೆ ನಿರ್ಮಲವಾಯಿತು. ಆ ನಿರ್ಮಲೋದಕದಿಂದ ಶ್ರೀಕೃಷ್ಣನು ಎದ್ದು ಬಂದನು. ಆ ವಿಷದ ನೀರನ್ನು ಕುಡಿದು ಬಿದ್ದು ಹೋಗಿದ್ದ ಗೋವುಗಳು, ಗೋಪಾಲಕರು ಮತ್ತೆ ನಿದ್ದೆ ಮಾಡಿದವರಂತೆ ಮೇಲಕ್ಕೆದ್ದರು. ನದಿಯಿಂದ ಬರುತ್ತಿರುವ ಕೃಷ್ಣನನ್ನು ಯಶೋದೆಯು ತಪ್ಪಿಕೊಂಡಳು. ಎಲ್ಲರೂ ಬಂದು ಮೃತನಾಗಿ ಬದುಕಿ ಬಂದವನನ್ನು ಬರಮಾಡಿಕೊಳ್ಳುವಂತೆ ಸ್ವೀಕರಿಸಿದರು. ಎಲ್ಲರೂ ಆಯಾಸಪಟ್ಟಿದ್ದರೆಂದು ರಾತ್ರಿ ಅಲ್ಲಿಯೇ ಇರುವುದೆಂದುಕೊಂಡರು. ಎಲ್ಲರೂ ಮಲಗಿರುವಾಗ ನಟ್ಟಿರುಳಿನಲ್ಲಿ ಆ ಕಾಡಿನಲ್ಲಿ ಕಾಳ್ಗಿಚ್ಚು ಎದ್ದಿತು. ಭಯಂಕರವಾದ ಗಾಳಿಯು ಬೀಸಿ ಆ ಕಿಚ್ಚು ಒಂದೇ ಗಳಿಗೆಯಲ್ಲಿ ಎಲ್ಲವನ್ನೂ ಆವರಿಸಿತು. ಎಲ್ಲರೂ ಗಾಬರಿಯಾದರು. ಶ್ರೀಕೃಷ್ಣನು ಅವರ ಮೊರೆ ಕೇಳಿ ಆ ಕಾಳ್ಗಿಚ್ಚನ್ನು ತಾನೇ ನುಂಗಿ ಅವರಿಗೆ ಕ್ಷೇಮವಾಗುವಂತೆ ಮಾಡಿದನು. ಈ ರೀತಿಯಾಗಿ ಭಗವಂತನು ಬೃಂದಾವನದಲ್ಲಿ ನಡೆಸಿದ ಬಾಲಲೀಲೆಗಳು ಮುಂದಿನ ಅಧ್ಯಾಯದಲ್ಲಿ ಮುಂದುವರಿಯಲಿವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.